ಬಾಗಲಕೋಟೆಯಲ್ಲಿ Veena Kashappanavar ಬಂಡಾಯ ಎದ್ದಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುವಂತಹ ಸುಳಿವನ್ನು ಕೊಟ್ಟಿದ್ದಾರೆ. ವಿನಯ್ ಕುಲಕರ್ಣಿ ಮನವೊಲಿಕೆಗೂ ಕೂಡ Veena Kashappanavar ಮಣಿಲೇ ಇಲ್ಲ. ಮಾರ್ಚ್ 28ರ ರಾಜ್ಯದ ನಾಯಕರ ಸಭೆ ಬಳಿಕ ನಿರ್ಧಾರವನ್ನ ಕೈಗೊಳ್ತೀವಿ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ನೀಡಿದ್ದಾರೆ. ಬಾಗಲಕೋಟೆ ಟಿಕೆಟ್ ಬದಲಾವಣೆಗೆ ಸಮಯವಿದೆ, ಟಿಕೆಟ್ ಸಿಗದಿದ್ರೆ ಕಣದಲ್ಲಿ ಇರುವುದು ಪಕ್ಕಾ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ನೀಡಿದ್ದಾರೆ. ಕಾಂಗ್ರೆಸ್ ನಾಯಕಿ Veena Kashappanavar ಹೇಳಿಕೆಯನ್ನು ನೀಡಿದ್ದಾರೆ. ಬಾಗಲಕೋಟೆಯಲ್ಲಿ Veena Kashappanavar ಬಂಡಾಯ ಎದ್ದಿರುವಂಥದ್ದು. ಒಂದು ಕಡೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುವಂತಹ ರೀತಿಯಲ್ಲಿ ಸುಳಿವನ್ನು ಕೊಟ್ಟಿದ್ದಾರೆ. ವಿನಯ್ ಕುಲಕರ್ಣಿಯನ್ನು ಮನವೊಲಿಕೆಗೂ ಕೂಡ Veena Kashappanavar ಮಣಿಲಿಲ್ಲ. ಇನ್ನೊಂದು ಕಡೆಯಲ್ಲಿ ಮಾರ್ಚ್ 28ರ ರಾಜ್ಯ ನಾಯಕರ ಸಭೆ ನಡೆಯುತ್ತದೆ. ಈ ಸಭೆಯಲ್ಲಿ ನಿರ್ಧಾರವನ್ನು ಕೈಗೊಂಡ್ರೆ ಓಕೆ, ಇಲ್ಲ ಅಂದ್ರೆ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವಂತ ರೀತಿಯಲ್ಲಿ ಹೇಳಿಕೆಯನ್ನು ನೀಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ ವೀಣಾ ನಿವಾಸದಲ್ಲೂ ಕೂಡ ಕೆಪಿಸಿಸಿ ಕಾರ್ಯಾಧ್ಯಕ್ಷ
ಕ್ಷೇತ್ರದಲ್ಲಿ ಸಂಪರ್ಕದಲ್ಲಿ ಇದ್ದೀನಿ, ಜನರ ಸಂಪರ್ಕದಲ್ಲಿ. ಒಂದೇ ನನ್ನ ಕ್ಷೇತ್ರದ ಜನ ಇವತ್ತು ಮನವಿ ಮಾಡ್ಕೊಂಡಿರೋದು, ನಿಮ್ಮ ಒಂದು ಕಣ್ಣೀರು ಬಿಂದುನೂ ಭೂಮಿಗೆ ಬೀಳಬಾರ್ದು, ನಮಗೆ ಭಾಳ ನೋವಾಗಿದೆ, ನೀವು ಪಕ್ಷೇತರ ನಿಂತರೂ ನಾವು ಮಾಡ್ತೀವಿ, ನಿಮ್ಮ ನಿರ್ಧಾರಕ್ಕೆ ನಾವು ಬದ್ಧ ಅಂತೇಳಿ ಪ್ರತಿಯೊಬ್ಬರು ಕೂಡ ಹೇಳಿದ್ದಾರೆ. ಇವತ್ತು ಸಾಕಷ್ಟು ಕಡೆ ಮಂಗಳೂರಾಗಿರ್ಬೋದು, ಸಾಕಷ್ಟು ಕಡೆಯಿಂದ ಕರೆಗಳು ಬರ್ತಾ ಇದ್ದಾವೆ. ನೀವು ಯಾವುದಕ್ಕೆ ಕೂಡ ಎದೆಗುಂದಬೇಡಿ, ನೀವು ಕೆಲಸ ಮಾಡಿರುವಂಥದ್ದು ನಾವು ನೋಡಿದ್ದೀವಿ, ನಿಮಗೆ ಸಿಗಬೇಕಾಗಿತ್ತು ಟಿಕೆಟು ಅಂತೇಳಿ ಎಲ್ಲ ಕಡೆಯಿಂದ ಕೂಗು ಬರ್ತಾ ಇದೆ. ಈ ಒಂದು ವಿಶ್ವಾಸದಲ್ಲಿ ಮುಂದಿನ ಬರುವಂಥ 28ನೇ ತಾರೀಕು ಏನು ಸಭೆಯ ನಿರ್ಧಾರವನ್ನು ತಗೋತಾರೆ ಅದನ್ನು ನಾವು ನೋಡಬೇಕು. ಖಂಡಿತವಾಗ್ಲೂ ಕಣದಲ್ಲಿರೋದಂತೂ ಗ್ಯಾರಂಟಿ, ನಾನು ಇನ್ಸರಿ ಮಾತಿಲ್ಲ.
ಒಂದು ಟಿಕೆಟು ಇಲ್ಲ ಬಂಡಾಯ.
ನನ್ನ ಪತಿಯವರು ಇವತ್ತು ಕಾಂಗ್ರೆಸ್ ಪಕ್ಷದ ಶಾಸಕರಿರ್ಬೋದು, ಅವರನ್ನು ಹೊರಗಿಟ್ಟು ಚುನಾವಣೆ ಮಾಡುವಂಥ ಶಕ್ತಿ ನನಗಿದೆ. ನನ್ನ ಜಿಲ್ಲೆಯ ಜನರು ನನ್ನ ಜೊತೆಗಿದ್ದಾರೆ. ಇವತ್ತು ಅವರನ್ನು ನಾನು ಇದರಲ್ಲಿ ಹೇಳುತ್ತಾರಲ್ಲ, ಅವರ ಒಂದು ಇದಕ್ಕೆ ನಾನು ಏನೂ ಅಡ್ಡಿಪಡಿಸಲ್ಲ. ನನಗೆ ಸೂಕ್ತವಾದಂಥ ನ್ಯಾಯ ಕೊಟ್ಟರೆ ನಾನು ಸುಮ್ಮನೆ ಇರ್ತೀನಿ.
ನನಗೆ ನೋಡ್ಲಿ, ಇದು ಹೈಕಮಾಂಡ್ ಅಥವಾ ನಮ್ಮ ಲೀಡರ್ಗಳು ಅದ ತೀರ್ಮಾನ ಯಾಕೆ ತೊಗೊಂಡ್ರ ಅಂತದ್ದು 28ಕ್ಕೆ ನಾವು ಕೇಳ್ತೀವಿ. ನಾ ಕೂಡ ಈಗಾಗಲೇ
ಬಟ್ ಇಲ್ಲಿ ಜಿಲ್ಲೆ ಶಾಸಕರು ಸರ್, ಅವ್ರ ಹೆಸರಲ್ಲಿ ಹೈಕಮಾಂಡ್ ಹೋಗ್ಲಾರ ಮಟ್ಟಿಗೆ ನೋಡ್ಕೊಂಡ್ರು ಅನ್ನುವಂಥದ್ದೊಂದು ಮಾತು, ಆ ಬಗ್ಗೆ ಏನು ಹೇಳ್ತೀರಿ?
ಅದು ಹೇಳ್ತಾರ, ಬಯಕೆ ಅವ್ರ ಹೆಸರು ಬಂದು ಮೊದಲಿಂದ ಇತ್ತಲ್ಲ, ಅವ್ರ ಹೆಸರು ಇತ್ತನ್ನೋದು ಅದ್ರಾಗೇನು ಪ್ರಶ್ನೆ ಇಲ್ಲ. ಯಾಕೆಂದ್ರೆ ಕೆಲವೊಂದು ಮಂದಿ ಅವ್ರವ್ರ ಅಭಿಪ್ರಾಯಗಳನ್ನ ಹೇಳಿರ್ಬೋದು, ಅಲ್ಲಲ್ಲ, ಕೆಲವು ಮಂದಿ ಅಭಿಪ್ರಾಯಗಳನ್ನ ಹೇಳಿರ್ಬೋದು, ಅವ್ರವ್ರ ಅಭಿಪ್ರಾಯಗಳನ್ನ ತಿಳಿಸಿರ್ಬೋದು.
ಅಲ್ಲ, ಇವತ್ತು ಖರ್ಗೆ ಅವರು ಹೆಸರು ಇರಲಿಲ್ಲ ಅನ್ನುವಂಥದ್ದು ಹೇಳ್ತಾರೆ ಸರ್.
ಆದ್ರೆ ಅವರ ಒಬ್ಬ ಅಭ್ಯರ್ಥಿ ಆಗ್ಯಾರ ಅಥವಾ ಅವ್ರ ಅರ್ಜಿ ಹಾಕ್ಯಾರ, ಆಮೇಲೆ ಹೋದ ಸಲ ನಮ್ಮ ಡಿಫಿಟೆಡ್ ಕ್ಯಾಂಡಿಡೇಟ್ ಅದಾರ, ಹಾಗಾಗಿ ಆ ರೀತಿ ಅನ್ನೋಕೆ ಆಗಂಗಿಲ್ಲ ಏನ. ಬಟ್ ಇದನ್ನು ನಾವು ಪಕ್ಷದ ಮಟ್ಟದಲ್ಲಿ ಅದನ್ನು ನಾವು ಸರಿ ಮಾಡುವಂಥ ಕೆಲಸ ಮಾಡ್ತೀವಿ. ಇಲ್ಲಿ ಶಾಸಕರು ಕರಿತೀವಿ, ಮುಖ್ಯಮಂತ್ರಿಗಳು ಇರ್ತಾರೆ, ಆಮ್ಯಾಗ.